ಅನೇಕ ವರ್ಷಗಳಿಂದ ಈ ಕೆಲವು ಅಲ್ಲಿನ ಗ್ರಾಮದ ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುತ್ತಿರುವ ವ್ಯವಸ್ಥೆಗಳ ಬಗ್ಗೆ ಅನೇಕ ವರ್ಷಗಳಿಂದ ಚರ್ಚೆ ಇದೆ, ಮತ್ತೆ ಅನೇಕ ಪ್ರಕರಣಗಳು ನಡೆದಿದೆ.
ಇಬ್ಬರು ಹೊರಗಡೆ ಸೌಮ್ಯಲತಾ ಮತ್ತು ಸೌಮ್ಯಲತಾ ಮತ್ತು ಆಗಲಿ, ಬರ್ತೇವೆ ಬರ್ಬೇಕು.
ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿತ್ತಾ? ಇಲ್ಲಿ
ಯಾವುದು
ಧರ್ಮಸ್ಥಳ ಗ್ರಾಮದಲ್ಲಿ ಕೆಲವು ಅನೇಕ ಒಂದು ಕೆಲವು ವರ್ಷಗಳಿಂದ ಕೆಲವು ಚರ್ಚೆ ನಡೀತಾ ಇದೆ, ಕೆಲವು ವಿಷಯಗಳಾಗಿದೆ, ಪ್ರಕರಣಗಳಾಗಿದೆ. ಇವೆಲ್ಲ ವಿಷಯಗಳು, ಪ್ರಕರಣಗಳು ಇಷ್ಟರವರೆಗೆ ಈಗ ಎಸ್ ಐ ಟಿ ಮಾಡೋಕ್ಕಿಂತ ಮೊದಲು ನಿಮ್ಮ ಗಮನಕ್ಕೆ ಬಂದಿತ್ತ ಆಯಾಯ ಕಾಲಘಟ್ಟದಲ್ಲಿ?
ನೀವೇನೆಲ್ಲ ಪೇಪರಲ್ಲಿ ಬರೀತೀರಿ ಅದನ್ನೆಲ್ಲ ಓದ್ತಾ ಓದುತ್ತಾ ಇರ್ತೇವೆ. ಇದರಲ್ಲಿ ನಾವೆಲ್ಲ ಅವಲಂಬಿತವಾಗಿ ಇರ್ತದೆ. ಆಯ್ತು, ಹೌದು, ಸರ್ಕಾರ
ಸೀರಿಯಸ್ ವಿಚಾರ.
ಅವರು ಬರೀತಾರೆ, ನೀವು ಓದ್ತೀರಿ.
ಅಲ್ಲ, ಹೌದು.
ತಮಗೆ ಒಂದು ಜವಾಬ್ದಾರಿ ಇಲ್ವಾ?
ಏನಂತ
ಸರ್ಕಾರದ ಒಂದು ಭಾಗವಾಗಿ, ಶಾಸಕರಾಗಿ, ಸ್ಪೀಕರ್ ಆಗಿ.
ನಾನು ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ ಇದರಲ್ಲಿ. ಈಗ ಅಲ್ಲಿ ಬಹಳ ಸ್ಪಷ್ಟತೆ, ನಾವು ಯಾಕೆ ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು? ಆರೋಪ ಬಂದಾಗ ಸರ್ಕಾರ ಎಸ್ ಐ ಟಿ ಮಾಡಿದೆ. ಈಗ ಏನೆಲ್ಲ ತನಿಖೆ ಬೇಕು, ನಿಮ್ಮ ಹತ್ರ ಏನೆಲ್ಲ ಮಾಹಿತಿ ಉಂಟು ಎಲ್ಲ ಕೂಡ ಸರ್ಕಾರ ಎಸ್ ಐ ಟಿ ಕೊಡುವುದು, ಸಮರ್ಪಕ ತನಿಖೆ ಮಾಡಿಸುವುದು, ಸಮರ್ಪಕವಾಗಿ ಅದಕ್ಕೆ ಚರ್ಚೆ ಮಾಡಿ ಸತ್ಯ ಸಂತ ಹೊರ ಬರಲಿಕ್ಕೆ ಏನೆಲ್ಲ ಸಾಕು ಯಾರಿಗೆಲ್ಲ ಕೊಡ್ಬೋದು ಕೊಡ್ಬೋದು. ಸತ್ಯಾಂಶ ಹೊರಗೆ ಬರೋ ತನಕ ನಾವೆಲ್ಲ ಕೂಡ ಸಂಬಂಧ ಇರಬೇಕು, ನಾವೇ ಜಡ್ಜ್ಮೆಂಟ್ ಕೊಡುವಂಥದ್ದು. ಇಷ್ಟಕ್ಕೆ ಮಾತ್ರ ಹೇಳುವಂಥದ್ದು, ಮತ್ತೆ ಅವರಿಗೆ ಬಿಟ್ಟಂತ ವಿಚಾರ. ಇದು ನನ್ನ ವೈಯಕ್ತಿಕವಾದ ಒಂದು ಅಭಿಪ್ರಾಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.